ಇನ್ನು ಮುಡಾ ಪಾದಯಾತ್ರೆ ಮುಗಿದಂತ ಬೆನ್ನಲ್ಲೇ ಬಿಜೆಪಿಯಲ್ಲಿ ಅಸಮಾಧಾನ ಸ್ಫೋಟಗೊಳ್ತಾ ಇದೆ. ಒಂದ್ ಕಡೆ ಬೈ ಎಲೆಕ್ಷನ್ಗಾಗಿ ಸಿಪಿ ಯೋಗೇಶ್ವರ್ ಪಟ್ಟು ಹಿಡಿದಿದ್ದಾರೆ, ಅಂದ್ರೆ ಆ ಬೈ ಎಲೆಕ್ಷನ್ ಟಿಕೆಟ್ ನನಗೇ ಬೇಕು ಅನ್ನುವಂಥ ವಿಚಾರವಾಗಿ. ಮತ್ತೊಂದ್ ಕಡೆ ಮೈತ್ರಿ ಟಿಕೆಟ್ ವಿಚಾರವಾಗಿ ಕಮಲ ಇಕ್ಕಟ್ಟಿಗೆ ಸಿಕ್ಕಾಕೊಂಡಿರುವಂತಹ ಸಂದರ್ಭ. ಯಾಕಂದ್ರೆ ಅತ್ತ ಕುಮಾರಸ್ವಾಮಿ ಅವರು ಕೂಡ ಪಟ್ಟು ಬಿಡೋ ರೀತಿಯಾಗಿ ಕಂಡು ಬರ್ತಾ ಇಲ್ಲ, ಅವ್ರು ಏನ್ ಗುಟ್ಟು ಅನ್ನುವಂಥದ್ದು ಇನ್ನೂ ಕೂಡ ಬಹಿರಂಗ ಆಗ್ತಾ ಇಲ್ಲ. ಈ ಹೊತ್ತಲ್ಲೇ ಸ್ವಪಕ್ಷದ ವಿರುದ್ಧ ಇದೀಗ Pratap Simha ಕೂಡ ಗುಡುಗೋದಕ್ಕೆ ಶುರು ಮಾಡಿದ್ದಾರೆ. ಪಕ್ಷದ ನಾಯಕತ್ವದ ವಿರುದ್ಧ ಸಿಡಿದೆದ್ರ Pratap Simha, ಬಿವೈ ವಿಜಯೇಂದ್ರ ಬಣದ ವಿರುದ್ಧ ಪರೋಕ್ಷ ವಾಗ್ದಾಳಿ. ಬಂಡಾಯ. ಮೈಸೂರು ಪಾದಯಾತ್ರೆ ಬಳಿಕ ಬಿಜೆಪಿಯಲ್ಲಿ ಬಂಡಾಯದ ಕಿಡಿ ಹೊತ್ತಿದೆ. ಬೆಳಗಾವಿಯಲ್ಲಿ ಪ್ರತ್ಯೇಕ ಸಭೆ ಮಾಡುವ ಮೂಲಕ ಕೇಸರಿ ಪಡೆಯ ರೆಬೆಲ್ ನಾಯಕರು ಸ್ವಪಕ್ಷದ ನಾಯಕತ್ವಕ್ಕೆ ಸೆಡ್ಡು ಹೊಡೆದಿದ್ರು. ಈ ಸಭೆಯಲ್ಲಿ ಭಾಗವಹಿಸಿದ್ದ ಮಾಜಿ ಸಂಸದ Pratap Simha ಇವತ್ತು ಮೌನ ಮುರಿದಿದ್ದಾರೆ. ಹೆಸರು ಉಲ್ಲೇಖಿಸದೆ ವಿಜಯೇಂದ್ರ ಬಣದ ವಿರುದ್ಧ ವಾಗ್ಬಾಣ ಬಿಟ್ಟಿದ್ದಾರೆ. ಇಷ್ಟೇ ಅಲ್ಲದೆ ಬಳ್ಳಾರಿ ಪಾದಯಾತ್ರೆಗೆ ಹೋಗ್ತಾ ಇದ್ದೀನಿ ಅಂತಾನೂ ತಿವಿದಿದ್ದಾರೆ.
ಕೇಂದ್ರಕ್ಕೆ ಹೋಗ್ಬೇಡ ಅಂತಂದ್ಮೇಲೆ ರಾಜ್ಯದಲ್ಲೇ ಇರುವಂತಲ್ವಾ, ರಾಜ್ಯದಲ್ಲೂ ಕೂಡ ಒಳ್ಳೆ ನಾಯಕತ್ವ ಬೇಕಲ್ವಾ. ಬಹುಶಃ ಅದನ್ನ ದೃಷ್ಟಿಯಲ್ಲಿ ಇಟ್ಕೊಂಡೆ ನನಗೆ ಟಿಕೆಟ್ ಕೊಡದಲ್ಲೇ ನೀನು ರಾಜ್ಯ ರಾಜಕಾರಣದಲ್ಲಿ ಇರುವ ಅಂತ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈಗ ಪಾದಯಾತ್ರೆಯಲ್ಲೂ ಭಾಗಿಯಾಗ್ತೀನಿ. ಒಂದು ವೇಳೆ ನಾನೇನಾದ್ರು ಲೋಕಸಭಾ ಸದಸ್ಯನಾಗಿದ್ದರೆ ನಾನು ಡೆಲ್ಲಿನಲ್ಲಿ ಕೂತಿರ್ಬೇಕಿತ್ತು. ತಿರುಗಿ ಬೀಳುವಂಥವ್ರನ್ನ ರೆಬೆಲ್ಲು. ನಾನು ವ್ಯವಸ್ಥೆಯ ವಿರುದ್ಧ, ಅನ್ಯಾಯದ ವಿರುದ್ಧ ನಾನು ರೆಬೆಲ್ಲೇ ಹೊರತು ಪಾರ್ಟಿ ವಿರುದ್ಧ ಅಲ್ಲ. ಈ ಪಾರ್ಟಿನಲ್ಲಿ ಇವತ್ತು BJPನಲ್ಲಿ ಎಷ್ಟು ಜನ ಲೀಡರ್ಸ್ ಇದಾರಲ್ಲ, ಅವರೆಲ್ಲರಿಗಿಂತ ಜಾಸ್ತಿ ಸೀನಿಯಾರಿಟಿ ಇದೆ ನನಗೆ. ನಮ್ಮ ಟಾಲೆಸ್ಟ್ ಲೀಡರ್ಗಳಿಗಿಂತ ಜಾಸ್ತಿ ಸೀನಿಯಾರಿಟಿ ಇದೆ. ನಾನು ಯಾರನ್ನೂ ಓಲೈಸೋಕ್ಕೆ ಮೆಚ್ಚಕ್ಕೆ ಬಂದಿರಲಿಲ್ಲ. 10 ವರ್ಷ ನಾನು ಓಲೈಸಿದ್ದು ಮೆಚ್ಚಿದ್ದು ಕೊಡಗು ಮತ್ತು ಮೈಸೂರಿನ ಜನ. ಇಲ್ಲಿನ ಕಸ ತೆಗೆಯೋ ಕೆಲಸದಿಂದ ಹೈವೇ ರೈಲ್ವೆ ಮಾಡಿಸೋರ್ಗು ಎಲ್ಲ ಮಾಡಿದೆ. ಇನ್ನು ಮುಂದೆನೂ ಕೂಡ ನಾನು ಈ ಓಲೈಕೆ ರಾಜಕಾರಣನ ಮಾಡಲ್ಲ. ಯಾರ ಮನೆ ಹೋಗೋದು, ಬಾಗಿಲು ಕಾಯೋದು, ಆ ಲೀಡರ್ ಜೊತೆ ಹೋದ್ರೆ ನಮಗೆ ಟಿಕೆಟ್ ಸಿಗುತ್ತೆ, ಇವೆಲ್ಲ ಅಲ್ಲ. ನನಗೆ ಟಿಕೆಟ್ ಕೊಟ್ಟವ್ರು ಏನು BJP ಅವರಲ್ಲ, ನನಗೆ ಸಂಘ ಮುಖಾಂತರ ನಂಗೆ ಆಗ ಟಿಕೆಟ್ ಕೊಟ್ಟಿದ್ದು.
ಈ ನಡುವೆ ನಿನ್ನೆ ಸಿಟಿ ರವಿ ಹೊಂದಾಣಿಕೆ ರಾಜಕಾರಣದ ವಿರುದ್ಧ ಗುಡುಗಿದ್ರು. ಹೆಸರು ಪ್ರಸ್ತಾಪಿಸದೆ ಸ್ವಪಕ್ಷದ ನಾಯಕರ ವಿರುದ್ಧ ಅಸಮಾಧಾನ ಹೊರಹಾಕಿದ್ದರು. ತಮ್ಮ ಸೋಲಿಗೂ ಹೊಂದಾಣಿಕೆ ರಾಜಕಾರಣವೇ ಕಾರಣ ಅಂತ ಕಿಡಿಕಾರಿದ್ದರು. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಅಶೋಕ್, ಹಾದಿ ಬೀದಿಯಲ್ಲಿ ಚರ್ಚೆ ಸರಿಯಲ್ಲ ಅಂತ ಹೇಳಿದ್ದಾರೆ.
ಹೊಂದಾಣಿಕೆ ರಾಜಕಾರಣ ರಾಜ್ಯ ಮತ್ತು ಪಕ್ಷದ ಹಿತವನ್ನು ಎರಡನ್ನೂ ಕೂಡ ಹಾಳು ಮಾಡಿದೆ. ಪಾರ್ಟಿ ಇಂಟ್ರೆಸ್ಟಿಗೂ ಕೂಡ ಯಾರು ಪ್ರಾಮಾಣಿಕವಾಗಿ ಪಾರ್ಟಿ ಪಾರ್ಟಿ ಅಂತ ಹೊಡೆದಾಡ್ತಾರೆ ಅವರು ಬಲಿಪಶು ಆಗ್ತಾರೆ. ರಾಜಿ ರಾಜಕಾರಣ ಮಾಡೋರು ಎಲ್ಲ ಕಡೆಗೂ ಸೋಲ್ತಾರೆ. ಯಾರು ಪಾರ್ಟಿ ರಾಜಕಾರಣ ಮಾಡ್ತಾರಲ್ಲ, ಸಿದ್ಧಾಂತದ ರಾಜಕಾರಣ ಮಾಡ್ತಾರಲ್ಲ, ಅವ್ರನ್ನ ಈ ರಾಜಿ ರಾಜಕಾರಣ ಮಾಡೋರೆಲ್ಲ ಸೇರಿ ಮುಗಿಸ್ಬಿಡ್ತಾರೆ.
ಆಗಾಗ ಈ ವಿಚಾರ ಬಂದೇ ಬರ್ತತೆ. ಆದರೆ ಇದ್ರ ಬಗ್ಗೆ ಸವಿಸ್ತಾರವಾದಂಥ ಒಂದು ಹೇಳಿಕೆಗಳು ಬರಬೇಕು. ಬರೀ ಹೊಂದಾಣಿಕೆ ಅಂತಂದರೆ ಆಗಲ್ಲ, ಅದಕ್ಕೊಂದು ಸವಿಸ್ತಾರವಾದಂಥ ಒಂದು ದಾಖಲೆಗಳು ಇವೆಲ್ಲ ಕೊಟ್ಟರೆ ಅದು ಕೂಡ ಆವಾಗ ಸರಿ ಹೋಗ್ತೈತೆ. ಆ ದೃಷ್ಟಿಯಿಂದ ಏನೇ ಇದ್ರೂ ಇದೆಲ್ಲವನ್ನು ಕೂಡ ನಾಲ್ಕು ಗೋಡೆಗಳ ಮಧ್ಯೆ ಪಾರ್ಟಿ ಲೆವೆಲಲ್ಲಿ ಚರ್ಚೆ ಮಾಡಬೇಕು. ಅದನ್ನು ಆದಿ ಬೀದಿಗಳಲ್ಲಿ ಚರ್ಚೆ ಮಾಡೋದು ಒಳ್ಳೆಯದಲ್ಲ.
ಚನ್ನಪಟ್ಟಣಕ್ಕಾಗಿ ಸಿಪಿವೈ ಪಟ್ಟು, ಬಿಜೆಪಿಗೆ ತಲೆನೋವು. ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ನಾಯಕರು ಮೂಡ ಯಾತ್ರೆ ಮಾಡಿದ್ರು. ಆದರೆ ಮೈಸೂರು ಯಾತ್ರೆಗೆ ವಾರ ಕಳೆಯುವ ಮುನ್ನವೇ ಹೊಸ ತಲೆನೋವು ಶುರುವಾಗಿದೆ. ಅಷ್ಟಕ್ಕೂ ಅದೇನು ಅಂತ ಅಂದ್ರೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ತಮಗೇ ಬೇಕು ಅಂತ ಯೋಗೇಶ್ವರ್ ಪಟ್ಟು ಹಿಡಿದಿದ್ದಾರೆ. ದೆಹಲಿಯಲ್ಲಿ ದಾಳ ಉರುಳಿಸಿದ್ದಾರೆ. ಯೋಗೇಶ್ವರ್ ಪರ ಅಶ್ವಥ್ ನಾರಾಯಣ್ ನಿಂತಿದ್ದಾರೆ. ಇದೀಗ ಕುಮಾರಸ್ವಾಮಿ ನಿರ್ಧಾರದ ಮೇಲೆ ಮುಂದಿನ ಬೆಳವಣಿಗೆ ನಡೆಯಲಿದೆ. ಚನ್ನಪಟ್ಟಣದಲ್ಲಿ ಡಿಕೆ ಧ್ವಜಾರೋಹಣ ಇತಿಹಾಸದಲ್ಲೇ ಮೊದಲು. ಚನ್ನಪಟ್ಟಣದ ಮೇಲೆ ಡಿಕೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ಬಿದ್ದ ಜಾಗದಲ್ಲೇ ಎದ್ದೇಳಬೇಕು ಅಂತ ಪಣ ತೊಟ್ಟಿದ್ದಾರೆ. ಹೀಗಾಗಿ ಇತಿಹಾಸದಲ್ಲೇ ಮೊದಲ ಬಾರಿಗೆ ಚನ್ನಪಟ್ಟಣದಲ್ಲಿ ಧ್ವಜಾರೋಹಣ ಮಾಡೋದಕ್ಕೆ ನಿರ್ಧರಿಸಿದ್ದಾರೆ. ಮಾಜಿ ಸಿಎಂ ಕುಮಾರಸ್ವಾಮಿ ಪ್ರತಿನಿಧಿಸುವಾಗಲೂ ಚನ್ನಪಟ್ಟಣಕ್ಕೆ ಬಂದು ಬಾವುಟ ಹಾರಿಸಿರ್ಲಿಲ್ಲ. ಚನ್ನಪಟ್ಟಣದಲ್ಲಿ ಜಾಗ ಖಾಲಿ ಇದೆ ಎಂದಿರೋ ಬೆನ್ನಲ್ಲೇ ಧ್ವಜಾರೋಹಣಕ್ಕೆ ಮುಂದಾಗಿದ್ದಾರೆ. ಹೀಗಾಗಿ ಚನ್ನಪಟ್ಟಣ ಕದನ ದಿನೇ ದಿನೇ ರಂಗೇರ್ತಾ ಇದೆ. ಕಿರಣ್ ಹನಿಯಡ್ಕ, ಸುನಿಲ್ ಜೊತೆ ದಿಲೀಪ್, TV9 Mysuru.